ಎಲ್ಲ ನಮ್ಮ ರೈತರಿಗೂ ನಮಸ್ಕಾರ. ಇಪ್ಪತ್ನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಬೆಳಗಿನ ಜಾವ ಒಂದು ಮೂವತ್ತರಿಂದ ನಾಲ್ಕು ಗಂಟೆ ಒಳಗಡೆ ನಡೆದಿರುವ ಕೊಯಂಬೇಡು ಚೆನ್ನೈ ಮಾರ್ಕೆಟ್ನ ಟಾಪ್ ರೇಟ್ಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಾಲ್ಕು ಗಂಟೆ ಮೇಲೆ ಆಗಿರುವ ಆಕ್ಷನ್ ಸ್ವಲ್ಪ ಕಮ್ಮಿ ಆಗಿರ್ಬೋದು. ಇದು ನಮ್ಮ ರೈತರ ಗಮನಕ್ಕೆ ತರ್ತಾ ಇದ್ದೀನಿ. ಸ್ವೀಟ್ ಪೊಟ್ಯಾಟೊ ಸಿಹಿ ಗೆಣಸು ಮೂವತ್ತರಿಂದ ಮೂವತ್ತೈದು. ಬ್ಯಾಂಗ್ಳೂರ್ ಟೊಮೆಟೊ ಮೂವತ್ತೆರಡು, ಲೋಕಲ್ ಮೂವತ್ತ್ನಾಲ್ಕು ಒಂದು ಕೆ ಜಿ ಟೊಮೆಟೊ. ಸ್ವೀಟ್ ಕಾರ್ನು ಇಪ್ಪತ್ತೆರಡು ರೂಪಾಯಿ ಟಾಪ್ ರೇಟು. ಪನ್ನೀರ್ ಹಾಗಲಕಾಯಿ ಹತ್ತು ಕೆ ಜಿ ಪ್ಯಾಕೆಟು ಮುನ್ನೂರು ರೂಪಾಯಿ, ಅಂದರೆ ಒಂದು ಕೆ ಜಿ ಮೂವತ್ತು ರೂಪಾಯಿ. ಸೌತೆಕಾಯಿ ಒಂದು ಕೆ ಜಿ ಹತ್ತರಿಂದ ಹದಿನೈದು ರೂಪಾಯಿ. ಮುಳ್ಳು ಹಾಗಲಕಾಯಿ ಒಂದು ಕೆ ಜಿ ಇಪ್ಪತ್ತೈದು. ಹೀರೆಕಾಯಿ ಒಂದು ಕೆ ಜಿ ಮೂವತ್ತೈದರಿಂದ ನಲ್ವತ್ತು ರೂಪಾಯಿ. ಸೋರೆಕಾಯಿ ಒಂದು ಕೆ ಜಿ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ರೂಪಾಯಿ. ಮೆಣಸಿನಕಾಯಿ ಒಂದು ಕೆ ಜಿ ಮೂವತ್ತು ರೂಪಾಯಿ. ಬೆಂಡೆಕಾಯಿ ಒಂದು ಕೆ ಜಿ ನಲವತ್ತೈದು ರೂಪಾಯಿ. ಕ್ಯಾಪ್ಸಿಕಮ್ ಒಂದು ಕೆ ಜಿ ಮೂವತ್ತರಿಂದ ನಲವತ್ತೈದು ರೂಪಾಯಿ. ವರಿ ಬದನೆಕಾಯಿ ಒಂದು ಕೆ ಜಿ ನಲವತ್ತೈದು ರೂಪಾಯಿ. ಬದನೆಕಾಯಿ ಒಂದು ಕೆ ಜಿ ಮೂವತ್ತು ರೂಪಾಯಿ. ಬಾಟಲ್ ಬದನೆಕಾಯಿ ಒಂದು ಕೆ ಜಿ ಮೂವತ್ತು ರೂಪಾಯಿ. ಮುಲ್ಲಂಗಿ ಒಂದು ಕೆ ಜಿ ಇಪ್ಪತ್ತೈದು ರೂಪಾಯಿ. ಕ್ಯಾರೆಟ್ ಒಂದು ಕೆ ಜಿ ಅರವತ್ತೈದು ರೂಪಾಯಿ. ಬೀಟ್ರೋಟ್ ಒಂದು ಕೆ ಜಿ ಅರವತ್ತು ರೂಪಾಯಿ. ನೌಕೋಲ್ ಒಂದು ಕೆ ಜಿ ಅರವತ್ತೈದು ರೂಪಾಯಿ. ಪೆನ್ಸಿಲ್ ಬೀನ್ಸ್ ನಲವತ್ತರಿಂದ ಐವತ್ತು ರೂಪಾಯಿ. ವೈಟ್ ಬೀನ್ಸ್ ಮೂವತ್ತಿಂದ ಮೂವತ್ತೈದು ರೂಪಾಯಿ ಒಂದು ಕೆ ಜಿ. ಗೋರು ಚಿಕ್ಕಡಿ ಒಂದು ಕೆ ಜಿ ಐವತ್ತೆರಡರಿಂದ ಐವತ್ತೇಳು ರೂಪಾಯಿ. ಕೋಸು ಕ್ಯಾಬೇಜ್ ಒಂದು ಕೆ ಜಿ ಹದಿನಾರರಿಂದ ಇಪ್ಪತ್ನಾಲ್ಕು ರೂಪಾಯಿ. ಸಾಂಬಾರು ಕುಂಬಳಕಾಯಿ ಒಂದು ಕೆ ಜಿ ಇಪ್ಪತ್ತೇಳು ರೂಪಾಯಿ. ನುಗ್ಗೆಕಾಯಿ ಒಂದು ಕೆ ಜಿ ಎಂಬತ್ತರಿಂದ ನೂರ ಎಂಬತ್ತು ರೂಪಾಯಿ. ಎಲೆಕೋಸು ಇಪ್ಪತ್ತೈದು ರೂಪಾಯಿ. ತೆಂಗಿನಕಾಯಿ ಮೂವತ್ತರಿಂದ ಐವತ್ತೈದು ರೂಪಾಯಿ. ಶುಂಠಿ ನೂರು ರೂಪಾಯಿ ಮತ್ತು ನೂರ ಐವತ್ತು ರೂಪಾಯಿ. ಗಮನಿಕೆ, ಇದು ಬೆಳಗಿನ ಜಾವ ಒಂದು ಮೂವತ್ತರಿಂದ ನಾಲ್ಕು ಗಂಟೆ ಒಳಗಡೆ ನಡೆದಿರುವ ಟಾಪ್ ರೇಟ್ಗಳು. ನಾಲ್ಕು ಗಂಟೆ ಮೇಲೆ ಆಗಿರುವ ಆಕ್ಷನ್ನು ಸ್ವಲ್ಪ ಕಮ್ಮಿ ಆಗಿರ್ಬೋದು. ಇದು ನಮ್ಮ ರೈತರ ಗಮನಕ್ಕೆ ತರ್ತಾ ಇದ್ದೀನಿ. ಇನ್ನು ಇಂಥ ಮಾರ್ಕೆಟ್ ವೀಡಿಯೋಸು ಡೈಲಿ ನ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಹಿಂಗೆ ಇನ್ಫಾರ್ಮೇಷನ್ ಆದರೆ ಕೊಡ್ತಾ ಇರ್ತೀನಿ. ಇನ್ನು thank you for watching. Jai Hind.